ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಣೇಶಪುರ ಗ್ರಾಮದಲ್ಲಿ ರಸ್ತೆಯಲ್ಲೇ ಬೆಳೆದು ನಿಂತ ಗಿಡಗಂಟೆಗಳು, ಚರಂಡಿ ಇಲ್ಲದೆ ರಸ್ತೆ ಮಧ್ಯ ಹರಿಯುವ ನೀರು, ವಿಷಜಂತುಗಳ ಭಯದಲ್ಲೇ ಬದುಕುತ್ತಿರುವ ಜನ, ಸರಿಯಾದ ರಸ್ತೆ ಇಲ್ಲದೆ ಜನರ ಪರದಾಟ. ಗ್ರಾಮದ ಸ್ವಚ್ಛತೆ ಇಲ್ಲದೆ ಮಕ್ಕಳಿಗೆ ಹಾಗೂ ವೃದ್ಧರಿಗೆ ರೋಗ ಹರಡುವ ಅಪಾಯದಲ್ಲಿ ಇರುವ ಜನಸಾಮಾನ್ಯರು. ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರ ಗಮನಕ್ಕೂ ತಂದರೂ ಕೂಡ ಸ್ಪಂದಿಸದ ಅಧಿಕಾರಿಗಳು. ಜನರ ಗೋಳಾಟ, ಅಧಿಕಾರಿಗಳ ಚೆಲ್ಲಾಟ, ಸ್ವಚ್ಛತೆ ಮರೆತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ಈಗಲಾದರೂ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಬಗೆಹರಿಸಬೇಕೆಂದು ಶಿವಪುರ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರಿಗೆ ಗಣೇಶಪುರದ ಗ್ರಾಮಸ್ಥರು ಆಗ್ರಹಿಸಿದರು. ವರದಿ Ningaraju G R, Hagalavadi, national news B K P.
ನೋಡಿ, ಇದೇ ರೋಡು ಎಲ್ಲ ಫುಲ್ ಹಸ್ಲೆ ಬೆಳೆದ್ಬಿಟ್ಟೈತೆ. ಈ ಹಸ್ಲೆ ಒಳಗೆ ಓಡಾಡಕ್ ಆಗಲ್ಲ, ಈ ಹಸ್ಲೆ ಒಳಗೆ ಓಡಾಡಕ್ ಆಗಲ್ಲ.
ಇಲ್ಲಿ ಓಡಾಡಕ್ಕೆ ಆಗ್ತಾ ಇಲ್ಲ.
ವಯಸ್ಸಾದವ್ರು ನೋಡ್ರಿ, ಈಗ ಇಂಥರೆಲ್ಲ ಓಡಾಡ್ತಿರ್ತಾರೆ. ಒಂಚೂರು ಕೆಸರಾಗ್ಬಿಟ್ರೆ ಸರ್ ನೋಡಿ ಸರ್, ಇಲ್ಲಿ ಓಡಾಡಕ್ಕೆ ಆಗಲ್ಲ. ಪುಸುಕ್ಕನ್ನಂಗೆ ಬಿದ್ಬಿಟ್ರು ಅಂದ್ರೆ ಕಾಲು ಕೈ ಮುರಿದೋದ್ರೆ, ಹಾಂ ಮುರಿದೋದ್ರೆ ಯಾರು ಹಾಕ್ತಾರೆ ಸರ್?
ಈ ಮನೆಗಳು ಬಿಟ್ಟೋಗ್ಯಾರೇನು?
ಆಮೇಲೆ ಮನೆಗಳು ಸುತ್ತಮುತ್ತ ಬಡ್ಗತ್ನಾಗೆ ಫುಲ್ ಎಲ್ಲ ಹುಲ್ ಬೆಳ್ಕೊಂಡವೆ.
ಬಿಟ್ಟೋಗ್ಯಾರೆ.
ವಾಟರ್ ಮ್ಯಾನ್ಗಳಿಗೆ ಇದು ಹುಲ್ಲೆಲ್ಲ ಹೊಡೀರಿ ಅಂತಂದ್ರೆ ಹೊಡಿತಾರೆ ಸರ್, ಹೊಡಿಯಲ್ಲ ಅಂತ ಹೇಳಲ್ಲ. ಅಂದ್ರೆ ಒಂದು ನಾ ನಾವು ಹೇಳಿದ್ಮೇಲೆ ಒಂದು ನಾಲ್ಕೈದು ತಿಂಗಳು ಲೇಟು ರೆಸ್ಪಾನ್ಸ್ ಮಾಡಿ.
ರೋಡ್ ಇಲ್ಲ ಸರ್. ಒಂದೇ ಒಂದೇ ಒಂದ್ ನಿಮಿಷ ನಮ್ ರೋಡ್ ನೋಡಿ ನೋಡಿ, ಯಾವುದೇ ಕಾರಣಕ್ಕೂ ರೋಡ್ ಇಲ್ಲ ಸರ್. ಒಂದ್ ಗಾಡಿ ಓಡಾಡಕ್ಕಾಗಲ್ಲ, ಮಕ್ಳು ಮರಿ ಓಡಾಡಕ್ಕಾಗಲ್ಲ, ವಯಸ್ಸಾದರಂತೂ ನಡೆದಾಡಕ್ಕೆ ಅಲ್ಲ. ಫುಲ್ ಎಲ್ಲ ಮುಡುದ್ ಮುದ್ದ ಅಸ್ಲೆ ಬೆಳ್ಕೊಂಡ್ ನಿಂತೈತೆ ಸರ್ ರೋಡಲ್ಲಿ. ಆಮೇಲೆ ಈ ಸತ್ತೆ ಒಡೆಯರು ಎಲೆಕ್ಷನ್ ಹತ್ರಕ್ ಬರುತ್ತಲ್ಲ ಸರ್, ಅವಾಗ ಸತ್ತೆ ಒಡೆಯರ್ ಬಂದ್ಬಿಟ್ಟು ಮಿಷಿನ್ ಪಂಚಾಯತಿ ಕಡೆಯಿಂದ ಹೊಡೆದು ಹೋಗ್ತಾರೆ.
ಅವಾಗ
ಇನ್ನ ಒಂದ್ ವಾರ ಅನ್ನೋದಕ್ಕೆ ಹಂಗೆ ಚಿಗುರಿರುತ್ತೆ ಸರ್. ಮನ್ ಮನೆ ಮುಂದೆ ಒಂದ್ ಇಟ್ಟಿಟ್ಟಾಗ್ಲೂ ಅಚ್ಕಟ್ ಮಾಡ್ಕೊಂಡಿದೀವಿ. ಮಕ್ಳು ಮರಿ ಓಡಾಡಕ್ ತುಂಬಾ ನಾವೇ ಮನೆ ಮುಂದೆ ಒಂದೊಂಚೂರು ಒಂದ್ ಲೋಡ್ ಮಣ್ಣ ಏರಿಸ್ಕೊಂಬಿಟ್ಟು ಅಂಗ್ಳದಾರ ಕೆದ್ರಕಂತೀವಿ, ಆ ಕಡೆ ಮನೆಯವ್ರು ಅಲ್ಲಿ ಕೆದ್ರಕಂತಾರೆ.
ನೀವೇ ಅಚ್ಚುಕಟ್ಟು ಮಾಡ್ಕೊಂತೀರಾ? ಪಂಚಾಯತಿನವ್ರು ಬಂದು ನೋಡ್ತಾ ಇಲ್ಲ ಈ ಕಡೆ.
ಪಂಚಾಯತಿದಾರು ಕಂಡೀಷನ್ ಬರಲ್ಲ ಸರ್. ಆಮೇಲೆ ಎಲೆಕ್ಷನ್ ವರ್ಷಕ್ಕೊಂದ್ಸತಿ ಬರ್ತಾರೆ. ಯಾವಾಗ ವೋಟಿಂಗ್ ಕೇಳಕ್ಕೆ, ವೋಟ್ ಕೇಳಕ್ಕೆ ಐದು ಐದು ವರ್ಷಕ್ಕೆ ಆಗ್ಲಿ ಎಲೆಕ್ಷನ್ ಇದ್ದಾಗ ಬರ್ತಾರೆ. ಎಲೆಕ್ಷನ್ ಇದ್ದಾಗ ಬಂದ್ಬಿಟ್ಟು ನಾವ್ ಮಾಡ್ಕೊಡ್ತೀವಿ, ನಮ್ಗೆ ವೋಟ್ ಹಾಕ್ರಿ ಅಂತಾರೆ. ಅವ್ರು ಬಂದಂಗಂತಾರೆ, ಇವ್ರು ಬಂದಂಗಂತಾರೆ, ಯಾರ್ಗ ಒಬ್ರಿಗೆ ಹಾಕ್ತಾರೆ. ಇನ್ನೇನ್ ಇರೋದು ಒಂದೇ ಓಟು ಹಾಕ್ಲೇಬೇಕು.